ನಮ್ಮದು ವಸುಂಧರಾ ಟ್ರೇಡರ್ಸ್ ನಮ್ಮದು company, dealers in solar cameras and solar lights. So ಇಲ್ಲಿ ಬಂದ್ಬಿಟ್ಟು ಕ್ಯಾಮ್ರಾಸು, ಲೈಟ್ಸು, ಆಮೇಲೆ ಡಿಫ್ರೆಂಟ್ ಮಾಡಲ್ಸ್ ಇದೆ. ಅದರಲ್ಲಿ twenty watt panel with camera, ಇದು ನಮ್ಮ ಮಲೆನಾಡು ಕಡೆ ಜಾಸ್ತಿ ಕೊಡ್ತಿರ್ತೀವಿ. ಇದು big size panel with inbuilt battery with camera ಇರುತ್ತೆ. ಸೊ ಇದು ಬಂದ್ಬಿಟ್ಟು ಮಲೆನಾಡು ಕಡೆ ಜಾಸ್ತಿ ಕೊಡ್ತೀವಿ. ನಮ್ಮ ಏರಿಯಾಕ್ಕೆ ಈ ಕಡೆ ಸೌತಲ್ಲಿ ಏನಿದೆಲ್ಲ ಈ ಥರ ಲೇಟೆಸ್ಟಾಗಿ ಬಂದಿರೋದು dual camera, seven watt solar panel with inbuilt battery ಇರುತ್ತೆ, eighteen thousand M H battery, dual camera. ಒಂದು ಕ್ಯಾಮ್ರಾ ಫಿಕ್ಸೆಡ್ ಲೆನ್ಸ್ ಇರುತ್ತೆ, ಇನ್ನೊಂದು ರೊಟೇಷನಲ್ಲಿ ಇರುತ್ತೆ. ಇದರಲ್ಲಿ ಒಂದು ಸಿಮ್ಮು ಒಂದು ಮೆಮೊರಿ ಹಾಕ್ತೀವಿ, ಎರಡರಿಂದ ಐದು ಮೊಬೈಲಿಗೆ ಕನೆಕ್ಟ್ ಆಗುತ್ತೆ. ಪ್ರಪಂಚದಲ್ಲಿ ಯಾವ ಮೂಲೆಗಿದ್ರೂ ನಿಮ್ಮ ತೋಟ ಮನೆ ನೋಡ್ಕೋಬೋದು. ಸೊ ಇದಕ್ಕೇನು ಕರೆಂಟ್ ಅವಶ್ಯಕತೆ ಇಲ್ಲ, ಆಮೇಲೆ ಕೇಬಲ್ ಏನು ಹೇಳಬೇಕಲ್ಲ, ಓನ್ಲಿ ಸಿಂಪಲ್ ಇರುತ್ತೆ. ಒಂದು ಬೋರ್ವೆಲ್ ಪೈಪಿಗೆ ಹಾಕ್ಬಿಟ್ಟು ಈ ಥರ ಕ್ಲಾಂಪ್ ಹಾಕಿ ಫಿಟ್ ಮಾಡಿಬಿಡ್ತೇವೆ. ಸೊ ಒಂದು ಸ್ಟೀಲ್ ರಿಂಗ್ ಇಲ್ಲಿ ಕೊಡುತ್ತೆ, ಇಲ್ಲಿ ಕೊಡುತ್ತೆ. ಸೊ ಈ ಕ್ಯಾಮ್ರಾ ಮುಂದೆಗಡೆ ಯಾರು ಬರ್ತಾರೋ ಅವ್ರ ಫೋಟೋ ತಗೊಂಡು ಮೊಬೈಲ್ಗೆ ಹಾಕುತ್ತೆ. ನೈಟಲ್ಲಿ ಯಾರೋ ಬಂದರೆ ಸೈರನ್ ಹೊಡೆದು ಅಲರ್ಟ್ ಮಾಡುತ್ತೆ. ನೀವು ಮಲ್ಕೊಂಡಿರ್ತೀರಿ, ಎಷ್ಟೇ ದೂರ ಇದ್ರೂ ಈ ಕ್ಯಾಮ್ರಾ ಜೊತೆಗೆ ಮೈಕ್ ಇರುತ್ತೆ, ನೀವು ಮಾತಾಡಿದಾಗ ಇದು ಕನೆಕ್ಟ್ ಆಗಿ ನಿಮ್ಮ ಅಲರ್ಟ್ ಮೆಸೇಜ್ ಮಾಡುತ್ತೆ. ಇಷ್ಟೆಲ್ಲ ಫೀಚರ್ಸ್ ಇರುತ್ತೆ. Two way audio, seven days recording, ಆಮೇಲೆ ನಿಮ್ಮ ಲೈವ್, ನಿಮ್ಮದು ಐಫೋನ್ ಇತ್ತಂದರೆ ಈವನ್ ಟ್ವೆಂಟಿ ಫೋರ್ ಡೇಸಿಂದ ತರ್ಟಿ ಫೋರ್ ಡೇಸ್ದು ರೆಕಾರ್ಡಿಂಗ್ ಇರುತ್ತೆ. ಬ್ಯಾಟ್ರಿ ಬ್ಯಾಕಪ್ ಬಂದು ಫಾರ್ಟಿ ಸಿಕ್ಸ್ ಅವರ್ಸ್ ಇರುತ್ತೆ ಇದರಲ್ಲಿ. ಇದೆಲ್ಲನೂ ಸ್ಮಾರ್ಟ್ ವೈಫೈ ಡಿವೈಸಲ್ಲಿ ಕನೆಕ್ಟ್ ಆಗುತ್ತೆ.
ಸೊ ಇದು ನಿಮ್ಮ ಯಾವ್ಯಾವ ಪ್ರಾಡಕ್ಟು ಯಾವ ರೇಂಜಲ್ಲಿದೆ ಸರ್?
ಸರ್, ನಮ್ಮಲ್ಲಿ ಆರು ಸಾವಿರ ರೂಪಾಯಿಂದ ಬಡದ ರೈತರಿಗೆ ಈ ಕುರಿ ಶೆಡ್ಡು, ಕೋಳಿ ಶೆಡ್ಡು ಅವ್ರು ಮಾಡೋಕ್ಕೆ ಈ ಥರ ಸ್ಮಾಲ್ ಪ್ರಾಡಕ್ಟ್ ಇರುತ್ತೆ.
ಹ್ಞೂ
ಇದು ಸಿಕ್ಸ್ ತೌಸಂಡ್ ಸ್ಮಾಲರ್ ಒನ್, ಇದು eight thousand, nine thousand, eight thousand, six thousand, ಇದು ten thousand to eleven thousand ಇದೆ.
ಇದು ಇದು eight thousand sir, ಇದು ಸಿಕ್ಸ್ ತೌಸಂಡು, ಇದು
ಇದು ಇವತ್ತು ಕೃಷಿ ಮೇಲೆ ಆಫರ್ ಇರೋದಕ್ಕೆ ನಾವು ಟೆನ್ ತೌಸಂಡ್ ಕೊಡ್ತಾ ಇದ್ದೀವಿ.
ಟೆನ್ ತೌಸಂಡ್ ಅಂದರೆ double double Camera, ಒಂದು ಫಿಕ್ಸೆಡ್ಡು ಇನ್ನೊಂದು ಟರ್ನಿಂಗು.
double double camera. ಹೌದು, ಇದು ಮಲ್ನಾಡು ಏರಿಯಾ ಕಡೆ ಕೊಡೋದು.
ಹಾಂ
ದೊಡ್ಡದು ಟ್ವೆಲ್ ವೋಲ್ಟ್ಸು ಬ್ಯಾಟ್ರಿ ಇರುತ್ತೆ, ಇನ್ಸ್ ಇನ್ಬಿಲ್ಟ್ ಬ್ಯಾಟ್ರಿ ಇರುತ್ತೆ, ವಿತ್ ಕೇಬಲ್ ಇರುತ್ತೆ ಅದಕ್ಕೆ. ಸೊ ಎರಡು ಕ್ಯಾಮ್ರಾನು ಕನೆಕ್ಟ್ ಮಾಡ್ಕೋಬೋದು ಅದಕ್ಕೆ.
ಹ್ಞೂ
ಇನ್ಬಿಲ್ಟ್ ಒಂದೇ ಪ್ಯಾನಲ್ಗೆ ಎರಡು ಕ್ಯಾಮ್ರಾ ಕನೆಕ್ಟ್ ಮಾಡ್ಕೋಬೋದು, ಲೋಡ್ ಲೋಡ್ ಆಪ್ರೇಟ್ ಮಾಡ್ಕೋಬೋದು.
ಅಂದರೆ ಎರಡು ಕ್ಯಾಮ್ರಾ ಒಂದೇ ಪ್ಯಾನಲಿಗೆ ಎರಡು ಕ್ಯಾಮ್ರಾ, ಎರಡು ಒಂದೇ ಮೊಬೈಲಲ್ಲಿ ನಾವು ಆಪ್ರೇಟ್ ಮಾಡ್ಬೋದು. ಎಷ್ಟಾಗುತ್ತದು ವಿತ್ ಸ್ಟ್ಯಾಂಡು?
ಇಲ್ಲ, ವಿತ್ ಇದು ಸ್ಟ್ಯಾಂಡು ರೈತರು ತಗೋಬೇಕು. ಇದು ಕ್ಯಾಮ್ರಾ ವಿತ್ ಇದು ಪ್ಯಾನಲ್ ಬಂದು ಹನ್ನೆರಡು ಸಾವಿರ ಕೊಡ್ತಾ ಇದ್ದೀವಿ.
ಸ್ಟ್ಯಾಂಡು ನಾವು ಮಾಡಿಸ್ಬೇಕು.
ಸ್ಟ್ಯಾಂಡ್ ಅಂದರೆ ಬೋರ್ವೆಲ್ ಪೈಪ್ ಕೊಡುತ್ತೆ ಅದು, ಹಳೆ ಬೋರ್ವೆಲ್ ಪೈಪ್ ಯೂಸ್ ಮಾಡಿ.
ಅದೇ ಒಟ್ಟು ನಾವು ರೆಡಿ ಮಾಡಿ ಇಸ್ಕೊಬೇಕು, ನಮ್ಗೆ ಎಷ್ಟು ಸ್ಟೇಟ್ ಬೇಕೋ ಅಷ್ಟು ಸ್ಟೇಟ್ ಮಾಡ್ಕೊಬೋದು.
ಹೌದು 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 ಹಾಂ, ಬ್ಯಾಟ್ರಿ ಎರಡು ಹೌದು, ಫುಲ್ ಸೆಟ್.
ನೀವೇನು ಪ್ಯಾನಲ್ಲು, ಬ್ಯಾಟ್ರಿ, ಎರಡು ಕ್ಯಾಮ್ರಾ ಕೊಡ್ತೀರಾ, ವೈರಿಂಗ್ ಕಿಟ್ ಕೊಡ್ತೀರಾ. ಓಕೆ, ಅದು ಫಿಟ್ಟಿಂಗ್ ಮಾಡೋದಕ್ಕೆ ಅದೆಲ್ಲ
ಫಿಟ್ಟಿಂಗ್ ಎಲ್ಲ ನಮ್ಮ ಟೀಮ್ ಬರುತ್ತೆ, ಅಲ್ಲಿ ಸೈಟಿಗೆ ಹೋಗಿ ಇನ್ಸ್ಟಾಲ್ ಮಾಡಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಬರ್ತೀವಿ.
ಕಂಪ್ಲೀಟ್ ಮೊಬೈಲಲ್ಲೆಲ್ಲ ಆಪ್ರೇಟ್ ಮಾಡೋದು ಹೆಂಗೆ ಅಂತೆಲ್ಲ ತೋರಿಸಿ ಬರ್ತೀರಾ.
ಹೌದು, ಎಲ್ಲ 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 ಮೊಬೈಲ್ಗೆ. ಇದಕ್ಕೇನು ಕೇಬಲು ಕರೆಂಟ್ ಏನು ಬೇಕಾಗಿಲ್ಲ.
ಸಿಮ್ ಹಾಕಿ ಕನೆಕ್ಟ್ ಮಾಡಿದ್ರೆ ಕ್ಲೌಡ್ಗೆ ಹೋಗುತ್ತೆ, ಕ್ಲೌಡಿಂದ ಮೊಬೈಲಿಗೆ ಬರುತ್ತೆ.
ಓಕೆ, ಅಂದರೆ ಪ್ರತಿ ತಿಂಗಳು ನಾವು ರೀಚಾರ್ಜ್ ಮಾಡಿಸ್ತಾ ಹೋಗ್ಬೇಕು.
ಹೌದು, two twenty to two forty rupees. ಆ ಏರ್ಟೆಲ್, ಜಿಯೋ ಏನು ಚಾರ್ಜಸ್ ಇದೆ ಆ ಚಾರ್ಜಸ್ ಮಾಡ್ಬೋದು.
ಓಕೆ, ಅಲ್ಲಿ ಯಾರೇ ಬಂದ್ರೂ ಅನ್ನೋನ್ ವ್ಯಕ್ತಿಗಳು ಅದ್ರದ್ದು ಇಮ್ಡಿಯೇಟು ಫೋಟೋ ಹೊಡೆದು ನಮ್ಮ ಮೊಬೈಲ್ ಕಳಿಸ್ಕೊಡುತ್ತೆ.
ಮೊಬೈಲಿಗೆ ಹಾಕತ್ತೆ. ಹೌದು,
ನಾವು ಇನ್ ಕೇಸ್ ಅವ್ರಿಗೇನೋ ವಾರ್ನಿಂಗ್ ಮಾಡ್ಬೇಕಂದ್ರೆ ಹಂಗೆ ರಿಪ್ಲೈ ರಿಪ್ಲೈನು ಕೊಡ್ಬೋದು.
ಡೈರೆಕ್ಟ್ ಅಲ್ಲೇ ಕಾಲಿಂಗ್ ಇರುತ್ತೆ ಆ್ಯಪಲ್ಲೇ.
ಹ್ಞೂ
ಕಾಲ್ ಮಾಡಿದ್ರೆ ಇದರಲ್ಲಿ ಸ್ಪೀಕರ್ ಇರುತ್ತೆ ಬ್ಯಾಕ್ ಸೈಡ್.
ಓಕೆ,
ಈ ಸ್ಪೀಕರಿಂದ ಅವ್ರಿಗೆ ಕೇಳಿಸತ್ತ, ಅವ್ರು ಮಾತಾಡೋದು ನಿಮಗೆ ಕೇಳಿಸತ್ತ, ನೀವು ಮಾತಾಡೋದು ಅವ್ರಿಗೆ ಕೇಳಿಸತ್ತ. ಇಷ್ಟೆಲ್ಲ ಫೀಚರ್ಸ್ ಅದರಲ್ಲಿರುತ್ತೆ.
ಹಾಂ ಹಾಂ ಓಕೆ, ಎಲ್ಲೇ ಇದ್ರೂ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು.
ಎನಿವೇರ್ ಇನ್ the ವರ್ಲ್ಡ್, ಯಾವ ಮೂಲೆಗಿದ್ರು ಅದು ಕನೆಕ್ಟ್ ಆಗುತ್ತೆ. ಅವ್ರ ತೋಟ ನೀವು ಮಾತಾಡೋದು ಅವ್ರಿಗೆ ಕೇಳಿಸುತ್ತೆ.
ಅವ್ರು ಮಾತಾಡೋದು ನಮಗೆ ಕೇಳುತ್ತಾ?
Two way audio,
ಓ, ಟೂ ವೇ ಬರುತ್ತೆ.
two way audio
ಇದು ಮೂರು ಇದರಲ್ಲಿ ಇದೆಯಾ ಅಥವಾ ಯಾ ಅದು ಹನ್ನೆರಡು ಸಾವಿರ ಅಂದ್ರಲ್ಲ ಅದ್ರಲ್ಲಿ ಒಂದೇನಾ?
ಎಲ್ಲ ಎಲ್ಲದರಲ್ಲಿದೆ. ಸ್ಮಾಲ್ ರೇಂಜ್ ಅಂದರೆ ಇಪ್ಪತ್ತು ಮೀಟ್ರು, ಇದು ತರ್ಟಿ ಮೀಟರ್ಸು, ಇದು ಐವತ್ತು ಮೀಟ್ರು. ಐವತ್ತು ಮೀಟ್ರಲ್ಲಿ ಯಾರು ಬರ್ತಾರೋ ಫೋಟೋ ತಗೊಂತ. ಆಮೇಲೆ ಟೂ ಏಕರ್ಸ್ ಕವರ್ ಮಾಡುತ್ತೆ. ಸೊ ನಿಮ್ಮ ಕಾಸ್ಟ್ ಹೆಂಗೆ ಹೆಂಗೆ ಇಡ್ತೀರೋ ಹಂಗಂಗೆ ರೇಂಜ್ ದೊಡ್ಡದಾಗ್ತಾ ಇರ್ತದೆ.
ಹಾಂ ಹಾಂ ಹಾಂ
ಸೊ ಇದರಲ್ಲಿ ಫಿಫ್ಟಿ ಮೀಟರ್ಸಲ್ಲಿ ಇದು ಕ್ಯಾಚ್ ಮಾಡುತ್ತೆ.
ಓಕೆ
ಇದು ಟೂ ಏಕರ್ಸಲ್ಲಿ ಇದು ರೊಟೇಟ್ ಆಗ್ತಾ ಇರ್ತದೆ.
ಓಕೆ three sixty degree rotation ಆಗುತ್ತೆ.
ಕೆಳಗಡೆ camera ಹಾಂ ರೊಟೇಷನ್ ಆಗ್ತದೆ. ಯಾರು ಆ ಕಡೆ ಹೋದ್ರೆ ಆ ಕಡೆ ಟರ್ನ್ ಆಗ್ತಾ ಇರ್ತದೆ.
ಓ, ಅದೇ ಆಟೋ.
ಆಟೋ ನಾವು ಆ ಕಡೆ ಹೋದ್ರೆ ಆ ಕಡೆ ಬರುತ್ತೆ, ಈ ಕಡೆ ಬಂದ್ರೆ ಈ ಕಡೆ ಬರುತ್ತೆ.
ಓಕೆ, ಹಾಂ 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 ಹಾಂ
So P I R sensor ಇರುತ್ತೆ.
ಓಕೆ,
ನಮ್ಮದು ಎದೆ ಹೊಡೆತ ಇದು ಸೆನ್ಸ್ ಮಾಡುತ್ತೆ. ಅದು ಸೆನ್ಸ್ ಮಾಡಿ ಆ ಕಡೆ ಹೋದ್ರೆ ಆ ಕಡೆ ಟರ್ನ್ ಆಗ್ತದೆ.
ಹ್ಞೂ ಹ್ಞೂ Okay okay okay
so ಇಷ್ಟೆಲ್ಲ ಫೀಚರ್ಸ್ ಇರುತ್ತೆ.
ಓಕೆ, ಇಲ್ಲೇನಾದರೂ ನಿಮ್ಮನ್ನು ನಮ್ಮ ಚಾನಲ್ ನೋಡ್ಕೊಂಬಂದವ್ರಿಗೆ ಏನಾದರೂ ಒಂದು ಸ್ಪೆಷಲ್ ಡಿಸ್ಕೌಂಟ್ ಅಂತ ಏನಾದರೂ ಸಿಗುತ್ತಾ ಸರ್?
ಸ್ಪೆಷಲ್ ಡಿಸ್ಕೌಂಟ್ ನಿಮ್ಮ ಕಡೆಯಿಂದ ಬಂದರೆ ಒಂದು ತೌಸಂಡ್ ರುಪೀಸ್ ಲೆಸ್ ಮಾಡ್ತೀವಿ.
ಓಕೆ ಸರ್, ಯಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಹಂಗೆ ನಿಮ್ಮ ಕಂಪ್ನಿ ನೇಮು ಎಲ್ಲ ಡಿಸ್ಪ್ಲೇ ಎಲ್ಲ ಹಾಕಿರ್ತೀವಿ.
ಹಾಂ ಸರ್, ಸರ್ ನಮ್ಮ ಕಂಪ್ನಿ ನೇಮ್ ಬಂದು ವಸುಂಧರಾ ಟ್ರೇಡರ್ಸು. ನಮ್ಮದು contact number nine zero one nine zero nine one one three nine nine double four eight zero seven zero seven three zero.
okay Okay, ನಾನು ಈ ಕಾಂಟ್ಯಾಕ್ಟ್ ಡೀಟೇಲ್ಸು ಆಮೇಲೆ ಇದನ್ನೆಲ್ಲ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ.
ಓಕೆ
ರೈತರು ಯಾರ್ಯಾರು ಫೋನ್ ಮಾಡಿದರೆ ಅವ್ರಿಗೊಂದು ಸ್ವಲ್ಪ ನೀವೊಂದು ಒಳ್ಳೆ ಸರ್ವಿಸ್ ಕೊಡಿ.
ಓಕೆ okay
ಆಮೇಲೆ ಇದು ಬಿಟ್ಟು ಬೇರೆ ಏನೇನು ಪ್ರಾಡಕ್ಟ್ಸ್ ಬರುತ್ತೆ ಸರ್ ನಿಮ್ಮದು?
sir, ನಮ್ಮದು ಸೋಲಾರ್ ಲೈಟ್ ಸಿಗುತ್ತೆ.
Okay,
Hundred watt two hundred watt ಜಮೀನಲ್ಲಿ ಹಾಕೋದು.
ಹಾಂ
ಅದು ಲೈಟ್ಸ್ ಏನಪ್ಪ ಅಂದರೆ ಎಗನೆಸ್ಟ್ ಆರ್ಡ್ರ್ ಮಾತ್ರ ತರಿಸ್ಕೊಡ್ತೀವಿ. ಇದು ಓನ್ಲಿ ಸೆಕ್ಯೂರೈ, ಇದು ನಾವು ಏಜೆನ್ಸಿ ಇರೋದ್ರಿಂದ ನಾವು ಓನ್ಲಿ ಸೆಕ್ಯೂರೈ ಪ್ರಾಡಕ್ಟ್ಸ್ ಇಟ್ಟಿದ್ದೀವಿ. ಇದೆಲ್ಲ ಸೆಕ್ಯೂರೈ ಪ್ರಾಡಕ್ಟ್ಸ್ ಡಿಸ್ಪ್ಲೇ ಇಟ್ಟಿರೋದು.
ಓಕೆ, ಹ್ಞೂ
ಸೊ ಸೆಕ್ಯೂರೈ ಏಜೆನ್ಸಿ ಅದು ಫಿಲ್ಕಾನ್ ಅಂತೇಳಿ ಅವ್ರದ್ದು ನ್ಯೂಲಿ ಲಾಂಚಲ್ಲಿ ಇವೆಲ್ಲ ಇಂಪೋರ್ಟೆಡ್ ಐಟಮ್ಸು ವಿತ್ ಇಂಡಿಯನ್ ಮಾರ್ಕೆಟಲ್ಲಿ ಕೊಡ್ತಾ ಇರೋದು.
ಓಕೆ, ಹ್ಞೂ Right, thank you sir.
Okay.